ಬಿಜೆಪಿ ಮೈತ್ರಿಯಿಂದ ರಾಷ್ಟ್ರ ರಾಜಕಾರಣಕ್ಕೆ ಏನಾದರೂ HD Kumaraswamy ಅವರು ಹೋಗ್ತಾ ಇದ್ದಾರಾ? ಮಂಡ್ಯದಿಂದ ಕಂಟೆಸ್ಟ್ ಮಾಡಬೇಕು ಅಂತ ಅವ್ರಿಗೇನಾದರೂ ಪ್ಲಾನ್ ಇದೆಯಾ HD Kumaraswamy ಅವರಿಗೆ? ಬಿಜೆಪಿ ಹೈಕಮಾಂಡ್ ನಾಯಕರಿಂದಾನು ಕೂಡ ಸ್ಪರ್ಧೆ ಮಾಡಿ ಸ್ಪರ್ಧೆ ಮಾಡಿ ಅಂತೇಳಿ ಕುಮಾರಸ್ವಾಮಿ ಅವರಿಗೆ ಒತ್ತಡ ಇದೆಯಂತೆ. ನಿಂತರೆ ಎಲ್ಲಿಂದ ನಿಲ್ಲೋದು? ಮಂಡ್ಯ ಜಿಲ್ಲೆಯಲ್ಲಿ ಮುಖಂಡರು ಒತ್ತಾಯ ಮಾಡ್ತಾ ಇದ್ದಾರಂತೆ, ನೀವು ಇಲ್ಲಿಗೆ ಬಂದುಬಿಡಿ ಕುಮಾರಸ್ವಾಮಿ ಅವರೇ, ಇಲ್ಲಿ ನಿಮಗೆ ಶಕ್ತಿ ಜಾಸ್ತಿ ಇದೆ, ಇಲ್ಲಿ ಗೆಲ್ಲಬಹುದು ಅಂತ. ಈ ಒಂದು ಲೆಕ್ಕಾಚಾರ ಕೂಡ ಇಲ್ಲಿ ನಡೀತಾ ಇದೆಯಂತೆ. ಬಿಜೆಪಿ ಹೈಕಮಾಂಡ್ ಒತ್ತಡ ಒಂದು ಕಡೆ ಇದೆ. ಸೊ ಈಗ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ನೀವೇ ಬನ್ನಿ, ನೀವೇ ಕಂಟೆಸ್ಟ್ ಮಾಡಿ ಅಂತ ಹೇಳಿ ಅಲ್ಲಿನ ಸ್ಥಳೀಯ ನಾಯಕರು ಕೂಡ ಒಂದು ಕಡೆ ಕೇಳ್ತಾ ಇದ್ದಾರೆ. ಇದರ ನಡುವೆ ಎಲ್ಲಿಂದ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಕುಮಾರಸ್ವಾಮಿ ಅವರು ಮಂಡ್ಯನ, ಬೆಂಗಳೂರು ಗ್ರಾಮಾಂತರನ ಅಥವಾ ಬೇರೆ ಕ್ಷೇತ್ರನ ಅಂತ ಹೇಳಿ ಅವರು ಕೂಡ ಇದೀಗ ಚೆಕ್ ಮಾಡ್ತಾ ಇದ್ದಾರಂತೆ. ಮಂಡ್ಯ ಭಾಗದಲ್ಲಿ ನಿಂತರೆ JDSಗೆ ಜಾಸ್ತಿ ಬಲ ಸಿಗುತ್ತೆ ಅಂತ ಕೂಡ ಅಲ್ಲಿನ ಸ್ಥಳೀಯ ನಾಯಕರು ಈಗ ಅವ್ರನ್ನ ಕರೀತಾ ಇದ್ದಾರೆ, ನೀವು ಬನ್ನಿ, ಇಲ್ಲಿಂದ ನೀವು ಸ್ಪರ್ಧೆ ಮಾಡಿ ಅಂತ ಹೇಳಿ. ಇದರ ನಡುವೆ ಕುಮಾರಸ್ವಾಮಿ ಅವರು ಯಾವ ತೀರ್ಮಾನಕ್ಕೆ ಬರ್ತಾರೆ ನಮ್ಗೆ ಗೊತ್ತಿಲ್ಲ. ಕುಮಾರಸ್ವಾಮಿ ಅವರು ಒಂದು ರೀತಿಯಲ್ಲಿ ಈ ಎಲ್ಲ ಆಪ್ಷನ್ಸ್ ಅನ್ನು ಕೂಡ ಓಪನ್ ಆಗಿ ಇಟ್ಕೊಂಡು ಅವರು ಕೂಡ ಇಲ್ಲಿ ಸರ್ವೆ ಕಾರ್ಯವನ್ನು ಮಾಡಿಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರದಲ್ಲಿ ಏನು ತಂತ್ರ ಮಾಡ್ಕೊಂಡಿದ್ದಾರೆ ಬಿಜೆಪಿ ಮತ್ತು JDS ಅಂತ ನೋಡಿದ್ರೆ ತಂತ್ರ ಚೆಕ್ ಮಾಡ್ಕೊಳ್ಳಿ ನೀವು. ಲೋಕಸಭಾ ಸಮರದಲ್ಲಿ ಬಿಜೆಪಿ JDS ಒಟ್ಟಾಗಿ ಸ್ಪರ್ಧೆಗಂತೂ ಇಳಿತಾ ಇವೆ. HDKಗೆ ಬಿಜೆಪಿ ಒಂದು ಕಡೆ ಆಹ್ವಾನ ಕೊಟ್ಟಿದೆ. HDK ಅವರ ಸ್ಪರ್ಧೆ ಕೂಡ ಚುನಾವಣಾ ಟೈಮ್ನಲ್ಲಿ ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಸ್ಪರ್ಧೆ ಮಾಡೇ ಮಾಡ್ತಾರೆ, ಕ್ಷೇತ್ರ ಯಾವ್ದಾದ್ರು ಇರಬಹುದು ಅಂತ. ಯಾವ ಕ್ಷೇತ್ರದಿಂದ ಅವರು ನಿಂತರೆ ಗೆಲ್ಲಬಹುದು ಎನ್ನುವ ಲೆಕ್ಕಾಚಾರ ಕೂಡ ಒಂದು ಕಡೆ ಇಲ್ಲಿದೆ. ಇನ್ನು ಬೆಂಗಳೂರು ಗ್ರಾಮಾಂತರನ, ಮಂಡ್ಯನ, ಚಿಕ್ಕಬಳ್ಳಾಪುರನ ಇಲ್ಲಿಂದ ನಿಲ್ಲಬೇಕು ಅಂತ ಹೇಳಿ ಸರ್ವೆ ಕೂಡ ಮಾಡಿಸ್ತಾ ಇದ್ದಾರೆ. ಆದರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೇಲೆ ಜಾಸ್ತಿ ಪ್ರೀತಿ ಇದ್ದಂತೆ ಕಾಣಿಸ್ತಾ ಇದೆ. ಸ್ಥಳೀಯ ನಾಯಕತ್ವ ಅವರನ್ನು ಕರೆದಿರಬಹುದು, ಹುರಿದುಂಬಿಸಿರಬಹುದು. ಆದರೆ ಈ ಹಿಂದೆ ಆದಂಥ ಎಡವಟ್ಟುಗಳು ಈ ಬಾರಿ ಇಲ್ಲಿ ಆಗಬಾರದು ಅಂತ ಹೇಳಿ HDK ಅವರು ಬಹಳ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದ್ದಾರೆ. HDK ಯಾವ ಕ್ಷೇತ್ರದಿಂದ ನಿಂತರೆ ಒಳ್ಳೆಯದು ಅಂತ ಹೇಳಿ ಅವರು ವರದಿಯನ್ನು ಕೂಡ ಇದೀಗ ಪಡ್ಕೊಳ್ತಾ ಇದ್ದಾರೆ. ಇದು ಡೀಟೇಲ್ಸ್ ಕೊಡೋಕೆ ಇದೀಗ ಸ್ವಾಮಿ ಇದ್ದಾರೆ. ಸ್ವಾಮಿ, ಕುಮಾರಸ್ವಾಮಿ ಅವರು ಈಗ ಕಂಟೆಸ್ಟ್ ಮಾಡೋದಾದ್ರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಎಲ್ಲಿಂದ ನಿಂತ್ಕೊಳ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ? ಯಾವ ಕ್ಷೇತ್ರದ ಕಡೆಗೆ ಜಾಸ್ತಿ ಒಲವಿದೆ ಅಂತ?
ರಮಾಕಾಂತ್, ಸದ್ಯ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಬಳಿಕ ಲೋಕಸಭಾ ಚುನಾವಣೆಗೆ ಸಿದ್ಧತೆಗಳು ನಡೀತಾ ಇದೆ. ಇನ್ನೂ ಕೂಡ ಸೀಟು ಹಂಚಿಕೆ ಆಗಿಲ್ಲ. ಈಗಾಗಲೇ ದೆಹಲಿ ಮಟ್ಟದಲ್ಲಿ ಬಿಜೆಪಿ ಹೈಕಮಾಂಡ್ ನಾಯಕರ ಜೊತೆ ಜೆಡಿಎಸ್ ವರಿಷ್ಠರು ಮಾತುಕತೆ ಆಗಿದ್ದಾರೆ. ಆದರೆ ಯಾವ ಯಾವ ಕ್ಷೇತ್ರಗಳು ಅನ್ನೋದು ಮಾತ್ರ ಇನ್ನ ಅಂತಿಮವಾಗಿಲ್ಲ. ಆದರೂ ಕೂಡ ಕುಮಾರಸ್ವಾಮಿ ಅವರಿಗೆ, ಮಾಜಿ ಸಿಎಂ ಕುಮಾರಸ್ವಾಮಿ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತೆ ಈಗಾಗಲೇ ಬಿಜೆಪಿ ಹೈಕಮಾಂಡ್ ನಾಯಕರು ಆಹ್ವಾನ ಕೊಟ್ಟಿದ್ದಾರೆ. ಆ ಆಹ್ವಾನದ ಮೇರೆಗೆ ಯಾವ ಕ್ಷೇತ್ರಗಳಲ್ಲಿ ನಿಲ್ಲಬೇಕು ಅನ್ನೋ ಸಂಪೂರ್ಣವಾದಂತ ಒಂದು ಆ ಮಾಹಿತಿಯನ್ನ ಕುಮಾರಸ್ವಾಮಿಯವರು ತರಿಸ್ಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಒಂದಿಷ್ಟು ಲೆಕ್ಕಾಚಾರಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಾದಂತಹ ಎಡವಟ್ಟುಗಳಾಗಬಾರ್ದು. ಒಂದು ಕಡೆ ಮಂಡ್ಯದಿಂದ ಸ್ಪರ್ಧೆ ಮಾಡಿದಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು, ಮತ್ತೊಂದು ಕಡೆ ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡರು ತುಮಕೂರಿನಿಂದ ಸ್ಪರ್ಧೆ ಮಾಡಿ ಸೋತಿದ್ದು ಕೂಡ ಸಾಕಷ್ಟು ಹಿನ್ನಡೆ ಆಗಿತ್ತು ಪಕ್ಷಕ್ಕೆ. ಈ ಎಲ್ಲಾ ವಿಚಾರಗಳಿಂದ ಎಚ್ಚೆತ್ತುಕೊಂಡಿರುವಂತಹ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಯಾವ ಕ್ಷೇತ್ರಗಳಿಗೆ ತಮ್ಮ ಪ್ರಾಬಲ್ಯ ಇದೆ, ಅಲ್ಲಿ ಕಾರ್ಯಕರ್ತರ ಹಾಗೂ ಮುಖಂಡರ ಒಂದು ಪ್ರಾಬಲ್ಯ ಯಾವ ರೀತಿ ಇದೆ ಅಂದ್ರೆ ನಾವು ಗೆದ್ದ ಸ್ಪರ್ಧೆ ಮಾಡಿದಂಥ ಸಮಯದಲ್ಲಿ ನಮಗೆ ಎಷ್ಟು ಮತಗಳನ್ನ ತಂದ್ಕೊಳ್ಬೋದು, ಆ ಕ್ಷೇತ್ರದಲ್ಲಿ ನಮ್ಮ JDSನ ಪ್ರಾಬಲ್ಯ ಎಷ್ಟಿದೆ ಹಾಗೂ ಸಮುದಾಯವಾರು ಪ್ರಾಬಲ್ಯ ಎಷ್ಟಿದೆ ಎಂಬ ಎಲ್ಲಾ ಲೆಕ್ಕಾಚಾರಗಳನ್ನ ಮಾಡ್ಕೊಳ್ತಾ ಇದ್ದಾರೆ.
Okay
ಹಾಗಾಗಿ ಸರ್ವೆ ಮೂಲಕ ಮಾಹಿತಿಯನ್ನ ಪಡೆದು ಆ ನಂತರ ಯಾವ ಕ್ಷೇತ್ರದಿಂದ ಕಣಕ್ಕಿಳಿಬೇಕು ಅನ್ನೋದು ಕೂಡ ಕುಮಾರಸ್ವಾಮಿಯವರ ಒಂದು ಲೆಕ್ಕಾಚಾರ ಆಗಿರುವಂತದ್ದು. ಹಾಗಾಗಿ Mandya, Bengaluru ಗ್ರಾಮಾಂತರ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರಗಳಲ್ಲಿ ಸರ್ವೆ ನಡೆಸಲಾಗ್ತದೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ.
okay
ಅಂತಿಮವಾಗಿ ಮಂಡ್ಯದಿಂದ ಸ್ಪರ್ಧೆ ಲೋಕಸಭಾ ಚುನಾವಣೆಗೆ ಕಣಕ್ಕಿಳಿಯೋದು ಬಹುತೇಕ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. ರಮಾಕಾಂತ್.
thank you Swamy.